Ladies and gentlemen, this is the main event of the evening. And now, it's
ನಾವು ಇವಾಗ ವಾಜಿದ್ ಫೈಟರ್ಸ್ ಬರ್ತಾ ಇದ್ದಾರೆ ಬೆಲ್ಟ್ ದೊಂದಿಗೆ. ಇವಾಗ ಅವರ ಚಾಂಪಿಯನ್ಶಿಪ್ ಆಗ್ತಾ ಇದೆ. ಇಲ್ಲಿ ನೋಡಿ, ಅವರ ಬೆಲ್ಟ್ ಇದೆ, ಅವರ ಟೀಮ್ ಸಹಪಾಠಿಗಳವ್ರ ಜೊತೆ ಬರ್ತಾ ಇದ್ದಾರೆ. ವಾಜಿದ್, ವಾಜಿದ್. ಇವಾಗ ತಾಯಬ ಫೈಟರ್ಸ್ ಬರ್ತಾ ಇದ್ದಾರೆ. ಇವಾಗ ಬೆಲ್ಟ್ ಅವರು ಗೆಲ್ಲುವ ಆಸೆಯಲ್ಲಿದ್ದಾರೆ ತಾಯಬ ಅವರು ಅವರ ಸಹಪಾಠಿಗಳೊಂದಿಗೆ. ಇವಾಗ ವಾಜಿದ್ ಫೈಟರ್ ರೆಡಿ ಆಗ್ತಾ ಇದ್ದಾರೆ ಇಲ್ಲಿ ಫಾರ್ ಫೈಟ್ ಸಲುವಾಗಿ. ಇಲ್ಲಿ ನೋಡಿ, ತಾಯಬ ಅವರು ಕೂಡ ರೆಡಿ ಆಗ್ತದೆ ಫೈಟ್ ಟೈಟಲ್ ಬೆಲ್ಟ್ ಸಲುವಾಗಿ. ತಾಯಬ ಅವರು ಫಸ್ಟ್ ರೌಂಡ್ ಇವಾಗ ಶುರು ಆಗಲಿದೆ. ಇವಾಗ ನೀವು ನೋಡ್ತಾ ಇರಿ, ವಾಜಿದ್ ಅವರು ರೆಫ್ರಿ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ರೌಂಡ್ 30 ಸೆಕೆಂಡ್ ನಡೆಯಲಿದೆ. ತಾಯಬ ಅವರು ಅದ್ಭುತ ಹೊಡೆತದೊಂದಿಗೆ ಹೋಗ್ತಾ ಇದ್ದಾರೆ. ತಾಯಬ ಅವರು, ತಾಯಬ ಗುಡ್, ತಾಯಬ ಗೋ. ವಾಜಿದ್ ವರ್ಸಸ್ ತಾಯಬ. ವಾಜಿದ್ ಅವರು, ತಾಯಬ, ತಾಯಬ, ಧ್ಯಾನ್ ದೇವ್ ತಾಯಬ. ನೀರು ಜೊತೆಗೆ
Declare the winner by TKO and new undisputed UFC lightweight champion of the world.
ತಾಯಬ, ನೀವು ಏನ್ ಅನಿಸ್ತಾ ಇದೆ? ನೀವು ಬೆಲ್ಟ್ ವಿನ್ನರ್ ಆಗಿ ಇವಾಗ ನೀವು world heavy weight, light weight champion ಆಗಿದ್ದೀರಾ, UFC champion ಆಗಿದ್ದೀರಾ, ಬೆಸ್ಟ್ ವಾಜಿದ್ ವಾರಿಯರ್ ಅನ್ನ ಸೋಲಿಸಿ ಬೆಲ್ಟ್ ಇದ್ದೀರಾ, ನಿಮ್ಗೆ ಏನ್ ಅನಿಸ್ತಾ ಇದೆ? ಬಹಳ ಚೆನ್ನಾಗಿ ಅನಿಸ್ತಾ ಇದೆ. ಗುಡ್ ತಾಯಬ, ವೆರಿ ಗುಡ್.